ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಮಾಡೋ ಪ್ರತಿಯೊಂದು ಕೆಲಸಗಳಲ್ಲಿ ಶ್ರದ್ಧೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ನಂಬಿಕೆ ಜೊತೆಗೆ ಛಲ ಅನ್ನೋದಿದ್ರೆ ಆ ಭಗವಂತ ನಮ್ಮನ್ನ ಎಂತಹ ಕಠಿಣ ಸಂದರ್ಭಗಳಲ್ಲೂ ಕಾಪಾಡ್ತಾನೆ ಅನ್ನೋದಕ್ಕೆ ಈ ಕಥೆಯೇ ಸಾಕ್ಷಿ. ಬನ್ನಿ ಹಾಗಿದ್ರೆ ಈ ವಿಕ್ರಮ್ ಬೇತಾಳನ ಕಥೆ ಹೇಗೆ ಅನ್ವಯಿಸುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಯಾರು ಹಿತೈಷಿಗಳು, ಯಾರು ಹಿತಶತ್ರುಗಳು ಅನ್ನೋದೇ ಗೊತ್ತಾಗೋದಿಲ್ಲ. ನಾವು ಇನ್ನೊಬ್ಬರಿಗೆ ಕೇಡು ಬಯಸಿದ್ರೆ ಕರ್ಮ ನಮಗೆ ಮಸಿ ಬಳಿಯತ್ತೆ. ಅದೇ ನಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಾಮಾಣಿಕತೆ ಇದ್ರೆ ಆ ಭಗವಂತ ನಮ್ಮ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ವಿಕ್ರಮ್ ಬೇತಾಳನ ಕಥೆಯೇ ಉತ್ತಮ ಉದಾಹರಣೆಯಾಗಿ ನಿಲ್ಲತ್ತೆ. ಉಜ್ಜಯಿನಿಯ ಸಾಮ್ರಾಟನಾದ ರಾಜ ವಿಕ್ರಮಾದಿತ್ಯನು ಮಹಾಪುರುಷನೆಂದು ಖ್ಯಾತಿ ಗಳಿಸಿದ್ದ. ಪರಾಕ್ರಮಿಯು, ಅಸೀಮ ಧೈರ್ಯಶಾಲಿಯು, ಕೊಟ್ಟ ಮಾತಿಗೆ ತಪ್ಪದವನು ಅಂತ ಜನ ಅವನನ್ನ ಕೊಂಡಾಡ್ತಿದ್ರು. ರಾಜನ ನ್ಯಾಯ ತೀರ್ಮಾನದ ವೈಖರಿಯಂತೂ ಜಗತ್ತಿನೆಲ್ಲೆಡೆ ಖ್ಯಾತವಾಗಿತ್ತು. ಇತಿಹಾಸ ಪ್ರಸಿದ್ಧ ಮಯೂರ ಸಿಂಹಾಸನವನ್ನ ನಿರ್ಮಿಸಿ ಅದರ ಮೇಲೆ ಕೂತು ರಾಜ್ಯಭಾರ ಮಾಡಿದವನು ಕೂಡ ಇವನೇ. ಇಂತಹ ಮಹಾನ್ ವ್ಯಕ್ತಿಯನ್ನ ಮಹಾಕಾಳಿಗೆ ಬಲಿಕೊಟ್ಟು ತನ್ನ ಉದ್ದೇಶ ಸಾಧನೆ ಮಾಡಿಕೊಳ್ಳಲು ವಾಮಾಚಾರಿ ಸಾಧುವೊಬ್ಬ ಇವನನ್ನ ಉಪಾಯದಿಂದ ಹಿಡಿದು ಹಾಕುವ ಯೋಜನೆಯೊಂದನ್ನು ರೂಪಿಸ್ತಾನೆ. ವಿಕ್ರಮನು ತನ್ನ ಸಭೆಯಲ್ಲಿ ಪ್ರತಿನಿತ್ಯ ಬಡವರಿಗೆ, ಬ್ರಾಹ್ಮಣರಿಗೆ ದಾನ ನೀಡುವ ಪರಿಪಾಠ ಇಟ್ಕೊಂಡಿದ್ದ. ಹೀಗೆ ದಾನ ನೀಡುವಾಗ ಅಲ್ಲಿಗೆ ಬಂದ ಸಾಧುವು ವಿಕ್ರಮನ ಕೈಯಲ್ಲಿ ದಾನ ಕೇಳಿಕೊಂಡು ಹೋಗುವಾಗ ಅವನ ಕೈಯಲ್ಲಿ ಆಶೀರ್ವಾದ ಪೂರ್ವಕವಾಗಿ ಒಂದು ಹಣ್ಣನ್ನು ಕೊಟ್ಟು ಹೋಗ್ತಿದ್ದ. ಅದನ್ನ ಕತ್ತರಿಸಿ ನೋಡಿದರೆ ಅದರಲ್ಲಿ ಅಮೂಲ್ಯವಾದ ವಜ್ರ ವೈಡೂರ್ಯಗಳಿರ್ತಿದ್ವು. ಪ್ರತಿನಿತ್ಯವೂ ಹೀಗೆ ನಡೀತಿತ್ತು. ಆಗ ರಾಜನಿಗೆ ಇವನ್ಯಾಕೆ ನನಗೆ ಪ್ರತಿನಿತ್ಯ ಹಣ್ಣಿನ ರೂಪದಲ್ಲಿ ಹರಳುಗಳನ್ನು ಕೊಡ್ತಿದ್ದಾನೆ ಅಂತ ಆಶ್ಚರ್ಯಪಟ್ಟ. ಒಂದು ದಿನ ಬೈರಾಗಿಯನ್ನ ತಡೆದು ಕೇಳಿಯೇ ಬಿಡ್ತಾನೆ, ನಿನಗೇನ್ ಬೇಕು, ನಿನ್ನ ಉದ್ದೇಶ ಏನು ಅಂತ. ಆಗ ಆ ಕಪಟಿ ವಾಮಾಚಾರಿ, ರಾಜನ್, ನಿನ್ನ ಯೋಗ್ಯತೆಯನ್ನ ನಾನು ಕೇಳಿ ಬಲ್ಲೆನು. ನಿನ್ನ ಗಮನ ಸೆಳೆಯಲೆಂದೇ ನಾನು ಹರಳುಗಳನ್ನು ನೀಡ್ತಾ ಬಂದೆ. ನಿನ್ನಿಂದ ಒಂದು ಸಹಾಯವನ್ನ ನಿರೀಕ್ಷಿಸ್ತೇನೆ. ಅದು ಅಂತಿಂಥ ಸಾಮಾನ್ಯರ ಕೈಯಲ್ಲಿ ಆಗುವಂಥದ್ದಲ್ಲ. ನೀನು ಮಾತ್ರವೇ ಮಾಡಬಲ್ಲೆ ಎಂಬುದು ನನ್ನ ಅಭಿಮತ. ನಡೆಸಿಕೊಡ್ತೀಯ ಅನ್ನೋದಾದರೆ ಹೇಳುವಂಥವನಾಗೋ, ಇಲ್ಲವಾದರೆ ವಿಕ್ರಮನ ಕೈಯಿಂದಲೂ ಆಗದ ಈ ಕೆಲಸವನ್ನ ನಾನು ಇಲ್ಲಿಯೇ ತ್ಯಜಿಸಿ ಕಾಡಿಗೆ ತೆರಳುತ್ತೇನೆ ಅಂತ ವಿಕ್ರಮಾದಿತ್ಯನ ಅಹಂಭಾವಕ್ಕೆ ಚುಚ್ಚಿದ. ತನ್ನ ಕಾರ್ಯಕ್ಷಮತೆ ಬಗ್ಗೆ, ನ್ಯಾಯ ನಿರ್ಣಯದ ವಿವೇಚನಾ ಶಕ್ತಿಯ ಬಗ್ಗೆ ಸಾಕಷ್ಟು ಬದ್ಧತೆಯನ್ನು, ಅಭಿಮಾನವನ್ನು ಹೊಂದಿದ್ದ ವಿಕ್ರಮ ಕೂಡಲೇ ತಡಮಾಡದೆ, ಸಾಧುವರ್ಯ, ನಿಮ್ಮ ಇಂಗಿತವನ್ನ ಈ ಕೂಡಲೇ ನನಗೆ ತಿಳಿಸಿ, ಶತಾಯಗತಾಯ ಅದನ್ನ ಪೂರೈಸಿಕೊಡ್ತೇನೆ, ನನ್ನ ಕರ್ತವ್ಯವೆಂದು ಪಾಲಿಸ್ತೇನೆ, ಅಪ್ಪಣೆಯಾಗ್ಲಿ ಅಂತ ಕೈ ಮುಗಿದು ವಚನ ಸ್ವೀಕಾರಕ್ಕೆ ಸಿದ್ಧನಾದ.
ಆಗ ಬೈರಾಗಿಯು ಹೇಳಿದಂತೆ ಶಾಸ್ತ್ರಗಳಲ್ಲಿ ನುರಿತವನಾಗಿದ್ದ ಬ್ರಾಹ್ಮಣನೊಬ್ಬನು ಈಗ ಮೃತನಾಗಿ ಬೇತಾಳನಾಗಿದ್ದಾನೆ. ಆ ಬೇತಾಳ ಊರಿನ ಹೊರಗಿರುವ ಘೋರ ಸ್ಮಶಾನವೊಂದರಲ್ಲಿ ಒಂದು ಹುಣಸೆ ಮರದ ತುತ್ತ ತುದಿಯ ಕೊಂಬೆಯಲ್ಲಿ ನೇತಾಡ್ತಿದೆ. ಅಮಾವಾಸ್ಯೆಯ ರಾತ್ರಿಯಂದು ತಾನು ನಡೆಸಿರುವ ಕಾಳಿಯ ಮಹಾಪೂಜೆಗೆ ಅದರ ಅಗತ್ಯವಿದೆ. ಈ ಬೇತಾಳವು ಮಹಾಪ್ರಚಂಡ ಸ್ವಭಾವವನ್ನು ಹೊಂದಿದೆ, ಬಲಶಾಲಿಯೂ ಕೂಡ. ಜೊತೆಗೆ ಹಠಮಾರಿಯಾದ ಅದನ್ನ ಮರದಿಂದ ಇಳಿಸಿ ಹೊತ್ತುಕೊಂಡು ದೂರದಲ್ಲಿರುವ ಸ್ಮಶಾನದಲ್ಲಿ ನಡೆಸಬೇಕಾಗಿರುವ ನನ್ನ ಪೂಜೆಗೆ ಒದಗಿಸಿ ತಂದುಕೊಡಬಲ್ಲ ವೀರನು ನನಗೆ ಬೇಕಾಗಿದ್ದಾನೆ. ಅದು ನೀನಲ್ಲದೆ ಬೇರೆ ನಾರೂ ಆಗಿರಲು ಸಾಧ್ಯವಿಲ್ಲ. ಹಾಗಾಗಿ ನಿನ್ನೆಡೆಗೆ ಅರಸಿ ಬಂದಿದ್ದೇನೆ ಅಂತ ಹೇಳಿ ಮುಗಿಸ್ತಾನೆ. ಈ ಸವಾಲನ್ನ ಮನಸಾರೆ ಸ್ವೀಕರಿಸಿದ ವಿಕ್ರಮನಿಗೆ ಬೈರಾಗಿಯು ಮತ್ತೊಂದು ಎಚ್ಚರವನ್ನ ನೀಡ್ತಾನೆ. ಯಾವ ಕಾರಣಕ್ಕೂ ಬೇತಾಳವನ್ನ ಹೊತ್ತು ತರುವಾಗ ಬಾಯಿ ಬಿಟ್ಟು ಮಾತನಾಡಕೂಡದು. ಒಂದಕ್ಷರ ಹೊರಬಿದ್ದರೂ ಬೇತಾಳ ಮತ್ತೆ ಮರದ ಕೊಂಬೆಗೆ ಹೋಗಿ ನೇತಾಡಲು ಶುರು ಮಾಡುತ್ತೆ. ಅಲ್ಲಿವರೆಗೆ ಮಾಡಿದ ಪ್ರಯತ್ನವೆಲ್ಲವೂ ವ್ಯರ್ಥವೆನಿಸುತ್ತೆ. ಜಾಗ್ರತೆ ಎನ್ನುತ್ತಾನೆ. ಅಂತೆಯೇ ಅಮಾವಾಸ್ಯೆಯ ದಿನ ಸೂರ್ಯ ಮುಳುಗುತ್ತಿದ್ದ ಹಾಗೆ ವಿಕ್ರಮನು ಬಿಚ್ಚುಗತ್ತಿಯೊಂದಿಗೆ ಸ್ಮಶಾನಕ್ಕೆ ನಡೆದ. ಮರದ ತುದಿಯ ಕೊಂಬೆಯಲ್ಲಿ ಭಯಾನಕವಾಗಿ ನೇತಾಡ್ತಿದ್ದ ಬೇತಾಳನನ್ನ ಇಳಿಸಲು ಉದ್ಯುಕ್ತನಾದ. ಅವನು ಇಳಿಸಿದಂತೆಲ್ಲ ಅದು ಮತ್ತೆ ಮತ್ತೆ ಹಾರಿ ಕೊಂಬೆಗೆ ಹೋಗಿ ನೇತಾಡ್ತಿತ್ತು. ಸಾಲದಕ್ಕೆ ಅದನ್ನು ಹೊತ್ತು ತರುವಾಗ ಒದ್ದಾಡಿ ಕೊಸರಾಡಿ ಸಾಕಷ್ಟು ತೊಂದರೆ ಕೊಡ್ತಿತ್ತು. ಈ ಪ್ರಹಸನವು ಹಲವಾರು ಬಾರಿ ನಡೆದರೂ ಛಲಗಾರನಾದ ವಿಕ್ರಮನು ಬೇಸರಿಸಿಕೊಳ್ಳದೆ ಅದನ್ನ ತನ್ನ ಬಾಹುಬಲದ ಮೂಲಕ ಸೋಲಿಸಿ ಅಸದಲವಾದ ತನ್ನ ಇಚ್ಛಾಶಕ್ತಿಯ ಮೂಲಕ ಹಿಡಿದ ಪ್ರಯತ್ನವನ್ನು ಬಿಡದೆ ಅದರ ಮನವನ್ನು ಗೆದ್ದ. ಕಡೆಗೆ ಬೇತಾಳವೇ ಸ್ವಸಮ್ಮತಿಯಿಂದ ಅವನ ಹೆಗಲೇರಿ ಜೋತು ಬಿದ್ದು ಅವನೊಡನೆ ಮಾತನಾಡತೊಡಗಿತು. ವಿಕ್ರಮನು ಏನೂ ಮಾತನಾಡದೆ ಗೆಲುವಿನ ನಗೆಯಿಂದ ಅದನ್ನು ಹೊತ್ತುಕೊಂಡು ಸಾಧು ನೆಲೆಸಿದ್ದ ಸ್ಮಶಾನದ ಕಡೆಗೆ ನಡೆಯತೊಡಗದ. ಆಗ ವಿಕ್ರಮನ ಪರಾಕ್ರಮವನ್ನ ಹಾಡಿ ಹೊಗಳಿದ ಬೇತಾಳವು, ನಿನ್ನಂಥ ಅಪೂರ್ವ ವ್ಯಕ್ತಿಯೇ ಇಲ್ಲವೆಂದು ನನ್ನನ್ನು ಹಿಡಿದು ಬಗ್ಗಿಸಬೇಕಾದ್ರೆ ಅಂತಿಂಥವರ ಕೈಯಲ್ಲಿ ಆಗದೆಂದು ನಿನ್ನ ಧೈರ್ಯಕ್ಕೆ ಮೆಚ್ಚಿ ಜೊತೆ ಬರಲು ಒಪ್ಪಿದ್ದೇನೆ ಅಂತ ಹೇಳುತ್ತೆ. ನಿನ್ನ ದಾರಿಯ ಬೇಸರವನ್ನು ನೀಗಿಸಲು ಒಂದು ಕತೆ ಹೇಳ್ತೇನೆ ಎಂದು ಪೀಠಿಗೆ ಹಾಕತ್ತೆ. ಅವನ ಅನುಮತಿಗೂ ಕಾಯದೆ ಕತೆ ಶುರು ಮಾಡ್ತು. ಕತೆಯ ಅಂತ್ಯದಲ್ಲಿ ನ್ಯಾಯ ನಿರ್ಣಯ ಮಾಡಬೇಕಾದ ಒಂದು ಇಕ್ಕಟ್ಟಿನ ಒಗ್ಗಟ್ಟನ್ನ ವಿಕ್ರಮನ ಮುಂದಿರಿಸಿ ಇದಕ್ಕೆ ಸರಿಯಾದ ನಿರ್ಣಯವನ್ನ ನೀನು ಹೇಳಬೇಕೆಂದು, ಇಲ್ಲವಾದರೆ ನಿನ್ನ ತಲೆ ಸಿಡಿದು ಸಾವಿರ ಹೋಳಾಗತ್ತೆ ಎಂಬ ಸಂದಿಗ್ಧವನ್ನ ತಂದಿಟ್ಟಿತ್ತು. ಆದರೂ ವಿಕ್ರಮನು ಅದರ ಪಂಥವನ್ನ ನಿರ್ಲಕ್ಷ್ಯ ಮಾಡಿ ಮೌನವಾಗಿ ನಡೀತಿದ್ದ. ಆಗ ಬೇತಾಳವು ಅವನ ನ್ಯಾಯ ತೀರ್ಮಾನದ ಯೋಗ್ಯತೆಯನ್ನೇ ಪ್ರಶ್ನೆ ಮಾಡ್ತು. ನಿನಗೆ ಉತ್ತರ ಗೊತ್ತಿಲ್ಲ, ಅದಕ್ಕಾಗೇ ಹೀಗೆ ಮೌನದ ನಾಟಕ ಮಾಡ್ತಿದ್ದೀಯಾ ಎಂದು ಚುಚ್ಚು ಮಾತನಾಡುತ್ತೆ. ಆಗ ಅಭಿಮಾನದಿಂದ ವಿಕ್ರಮಾದಿತ್ಯನು ಬಾಯಿ ಬಿಟ್ಟು ತಕ್ಕ ಉತ್ತರವನ್ನ ಹೇಳ್ತಾನೆ. ಆಗ ಬೇತಾಳವು ಪಕಪಕನೆ ನಗುತ್ತಾ, ನಿನ್ನ ಬಾಯ್ಕಟ್ಟು ಬಿಚ್ಚಿ ಹೋಯ್ತು, ಬಾ ಮತ್ತೆ ನನ್ನ ಹಿಡಿ ಎಂದು ಗಾಳಿಯಲ್ಲಿ ತೇಲುತ್ತಾ ಅವನನ್ನ ಕಿಚಾಯಿಸುತ್ತಾ ಹಾರಿ ಹೋಗಿ ಮೊದಲಿದ್ದ ಮರದ ಕೊಂಬೆಯ ಮೇಲೆ ನೇತಾಡಲು ಶುರು ಮಾಡುತ್ತೆ. ಹೀಗೆ ಮೊದಲಿನ ಕಥೆಯೇ ಪುನರಾವರ್ತನೆಯಾಗುತ್ತಾ ಅದನ್ನ ಮರದಿಂದ ಇಳಿಸುತ್ತಾ ಹೊರುತ್ತಾ ಅದರ ಬಾಯಿಂದ ಕಥೆ ಮೇಲೆ ಕಥೆಗಳನ್ನು ಕೇಳುತ್ತಾ ಉತ್ತರಿಸುತ್ತಾ ಒಟ್ಟಾರೆಯಾಗಿ 25 ಕಥೆಗಳನ್ನು ಆ ರಾತ್ರಿ ಕಳೆಯುವ ಮುನ್ನ ವಿಕ್ರಮ ಆಲಿಸಿದ್ದ.
ಇತ್ತ ಕಡೆ ಹೊಂಚಿ ಹಾಕಿ ಕುಳಿತಿದ್ದ ಆ ಕಪಟಿ ಬೈರಾಗಿಯು ತನ್ನ ಮೋಸದ ಜಾಲಕ್ಕೆ ಬಲಿ ಬೀಳಲಿಲ್ಲವಲ್ಲ ಅಂತ ಕೈ ಕೈ ಹಿಸುಕಿಕೊಳ್ಳುತ್ತಾ ಹೊರಟು ಬಿಡ್ತಾನೆ. ಇತ್ತ ಕಡೆ ಒಪ್ಪಿದ ಕೆಲಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದ ರಾಜ ವಿಕ್ರಮ ಯಶಸ್ವಿಯಾಗಿ ಆ ಬೇತಾಳವನ್ನ ಕರೆತರ್ತಾನೆ. ಹಾಗೆ ನಮ್ಮ ಜೀವನದಲ್ಲೂ ಸರಿ ತಪ್ಪುಗಳ ಅವಲೋಕಿಸುವ ಮುನ್ನ ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಇದ್ದರೆ ಆ ಭಗವಂತ ಯಾರ ರೂಪದಲ್ಲಾದರೂ ನಮ್ಮ ಜೊತೆ ಇದ್ದು ಮುನ್ನಡೆಸ್ತಾನೆ. ನಮ್ಮ ಮೇಲೆ ನಂಬಿಕೆ ಇರಬೇಕಷ್ಟೇ. ಪ್ರಾಮಾಣಿಕತೆ ಅನ್ನೋದಕ್ಕೆ ಈ ಕಥೆ ಯಾಕೋ ತುಂಬ ಇಷ್ಟ ಆಯಿತು. ತಮಗೂ ಇಷ್ಟ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.